ವಿಶೇಷವಾಗಿ ಕೊಪ್ಪಳ ಜಿಲ್ಲಾದಾಗ ಕಲ್ಲಂಗಡಿ ಒಂದು ಉತ್ತಮ ಬೆಳೆ ಬೆಳಿತಾರ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹಾ ಹಾ.
ಒಂದು ಪ್ಲೇಟ್ಗೆ 10 ರುಪೀಸ್ ತಗೊಂತಾರ, 10 ರೂಪಾಯಿ.
ಚೆನ್ನಾಗಿರ್ತಾರೆ ಟೇಸ್ಟ್ ಎಲ್ಲ?
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಹಾ, ನೀವು ಬರ್ತಿರ್ತೀರಿ ಯಾವಾಗ್ಲೂ?
ನಾವು ಕಡಿಮೆ ಅಂದ್ರೆ ಒಂದ್ ದಿವ್ಸಕ್ಕೆ ಎರಡು ಬೇರೆ ಇಲ್ಲಿ ಒಂದು ತಂಪಾದ ಒಂದು ಕಲ್ಲಂಗಡಿಯನ್ನ ತಿಂದು ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು.
ಹಾ ಹಾ.
ನೀಟಾಗಿ ಕ್ಲೀನ್ ಆಗಿ ಒಂದು ವ್ಯವಸ್ಥೆಯನ್ನ ಇಟ್ಕೊಂಡು ಒಂದು ಉತ್ತಮವಾದ ಒಂದು ವ್ಯವಹಾರ ಒಂದು ಸಂಬಂಧವನ್ನು ಇಟ್ಕೊಂಡಿರ್ತಾರೆ.
ಒಂದು ಹೀರೋಗಳದು ಹೀರೋಗಳದು ಅಂತಂದ್ರೆ ನಮ್ದು ನಾವು ಕಿಚ್ಚ ಸುದೀಪ್ ಅಭಿಮಾನಿಗಳು.
ಹಾ. ಹಾ ಹಾ.
ಆಯ್ತಾ? ನಮ್ಮ ಅಣ್ಣಾರು ಬಂದು, ನಮ್ಮ ಅಣ್ಣಾರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರ ಅಭಿಮಾನಿ.
ಹಾ.
ನಮ್ ತಮ್ಮರ್ ಬಂದು ದರ್ಶನ್, ದರ್ಶನ್ ಅಭಿಮಾನಿ.
ಹಾ. ಹಾ.
ಅಪ್ಪಾಜಿ ಬಂದ್ರು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ.
ಹಾ ಹಾ.
ಆಯ್ತು, ಎಲ್ಲರದು ಅಭಿಮಾನಿ ಒಂದು ಇರ್ಲಿ ಅಂತ ಒಂದು ಕಾರಣಕ್ಕೋಸ್ಕರ, ಜನಕ್ಕೆ ಆಕರ್ಷಣೆಗೋಸ್ಕರ ಒಂದು ನಮ್ಮ ಅಂಗಡಿ ಗುರುತು ಒಂದು ಅವ್ರದ್ದು ಆಶೀರ್ವಾದ ನಮ್ಗೆ ಇರ್ಲಿ ಅಂತಂದು ಅಭಿಮಾನಿ, ಅದಕ್ಕೋಸ್ಕರ ನಾವು ಅವ್ರ ಫೋಟೋ ಒಂದು ನಮ್ಮ ಅಂಗಡಿಯಲ್ಲಿ ಹಾಕಿದೀವಿ ಅಷ್ಟೇ.
ಹಾ ಹಾ ಹಾ. ಅದನ್ನು ಅಂತ ಹೇಳ್ತೀರಾ? ಓಕೆ.
ಅದು ಒಂದು ಮತ್ತೆ ಜನಕ್ಕೊಂದು ಆಕರ್ಷಣೆ ಆಗುತ್ತೆ ನಮ್ಮ ಅಂಗಡಿ ಇದೊಂದು, ಏ ಎಲ್ಲಾ ಹೀರೋಗಳದ್ದು ಒಂದು ಫೋಟೋ ಹಾಕಿದಾರಪ್ಪ ಅನ್ನೋ ಒಂದು ಕಾರಣಕ್ಕೆ ನಾವು ಫೋಟೋ
ಹಾ. ಹ್ಮ್ ಹ್ಮ್. ಹ್ಮ್. ನಮ್ಮ ಹೀರೋ ಫೋಟೋ ಐತೆ ಅಂತ ಬರ್ತಾರ ಅಂತ ಜನರ ಆಕರ್ಷಣೆ.
ನಮ್ಮ ಹೀರೋ ಒಂದು ಅವ್ರ ಜನಕ್ಕೆ ಹುಡುಗರು ಆಯ್ತು, ವಯಸ್ಸಾದವ್ರು ಬಂತು, ಏ ನಮ್ಮ ಹೀರೋ ಅಂಗಡಿಲಿ ಒಂದು ಫೋಟೋ ಹಾಕಿದ್ರಪ್ಪ, ಅದೊಂದು ಜನ ಮೆಚ್ಚುಣಿಕೆ ಅದು.
ಹ್ಮ್.
ಆ ಕಾರಣಕ್ಕೋಸ್ಕರ ನಾವು ಫೋಟೋವನ್ನು ಹಾಕಿದೀವಿ.
ಶಿವಕುಮಾರ್ ಅವರೇ, ಈಗ ನೀವು ಕಲ್ಲಂಗಡಿ ಇದು ವ್ಯಾಪಾರ ಮಾಡ್ಲಿಕ್ಕೆ ನಿಮ್ಮ ಅಣ್ಣವರು ಐಡಿಯಾ ಕೊಟ್ರಂದ್ರಲ್ಲ, ನಿಮ್ಗೆ ಏನ್ ಅನಿಸ್ತ ಅವಾಗ?
ಹಾ ರೀ. ಹಾ ರೀ. ಹೌದು. ನಮ್ಗೆ ಆಯ್ತು, ನಾ ಮಾಡೋಣ, ಇದು ಇದ್ರಲ್ಲೇ ಒಂಥರ ಒಂದು ಒಳ್ಳೆ ಬಿಸ್ನೆಸ್ ಇದ್ರೆ ಜನಕ್ಕೊಂದು ಒಳ್ಳೇದಾಗುತ್ತೆ ಅಂದ್ರೆ ನಾವು ಖಂಡಿತ ಮಾಡೋಣ ಅಂತ ನಮ್ಮ ಅಣ್ಣಗೆ ಹೇಳ್ದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಯ್ತು ಸರಿ, ನೀವು ಮೂವರು ಕೂಡ ಮಾಡೋಣ ಅಂತಂದ್ ಅವರು ಕೈಗೂಡಿಸಿದ್ರು, ನಾವು ಕೈಗೂಡಿಸಿದ್ವಿ.
ಹಾ.
ಒಳ್ಳೆ ಚೆನ್ನಾಗಿ ನಡೀತೈತೆ ವ್ಯಾಪಾರ.
ಹಾ ಹಾ. ಎಲ್ಲರೂ ಏನ್ ಓದಿದಿರಿ ನೀವೆಲ್ಲ, ನೀವು ಅಂತಮ್ರು?
ಎಲ್ಲರೂ ನಂದು SLC ಮುಗ್ದೈತೆ, ಅಣ್ಣಂದು SLC ಮುಗ್ದೈತೆ, ನಮ್ ತಮ್ಮಂದು ಒಂದು ಜಾಸ್ತಿ ಓದಿಲ್ಲ, ಅವನು 9th ಮುಗ್ದ.
ಹ್ಮ್. ಹ್ಮ್. ಹಾ. ಎಲ್ಲರೂ ಒಟ್ಟು SSLC ವರೆಗೂ ಓದಿಬಿಟ್ರಿ.
ಹಾ ಹೌದು.
ಹಾ ಹಾ.
ಅಂದ್ರೆ ಅವಾಗ ನಮ್ಗೆ ಓದಕ್ ಆಗ್ಲಿಲ್ಲ, ಅಪ್ಪಾಜಿ ಒಂದ್ ಸ್ವಲ್ಪ ಹುಷಾರಿದ್ದಿಲ್ಲ ಅವಾಗನ.
ಹ್ಮ್. ಏನ್ ಮಾಡ್ತಿದ್ರಿ ನಿಮ್ ತಂದೆಯವರು?
ಅವರು ಕಟ್ಟಿಗೆ ವ್ಯಾಪಾರ ಮಾಡ್ತಿದ್ರು.
ಕಟ್ಟಿಗೆ ವ್ಯಾಪಾರ ಮಾಡ್ತಿದ್ರು.
ಹಾ, ಕಟ್ಟಿಗೆ ವ್ಯಾಪಾರ.
ಅಲ್ಲ, ನೀವು ನಿಮ್ ತಂದೆಯವರು ಕಟ್ಟಿಗೆ ವ್ಯಾಪಾರ ಮಾಡ್ತಿದ್ರು, ನೀವು ಹಣ್ಣಿನ ವ್ಯಾಪಾರ ಮಾಡಕತ್ತೀರಿ.
ಹಾ ಹೌದು.
ನೀವು ಕಟ್ಟಿಗೆ ವ್ಯಾಪಾರ ಮಾಡ್ಬೋದಾಗಿತ್ತಲ್ಲ, ಯಾಕೆ ಹಣ್ಣಿನ ಬಿಸ್ನೆಸ್ ಬಂದ್ರಿ?
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ದಿನ ಇದ್ದಿಲ್ಲ, ಅದಕ್ಕೋಸ್ಕರ ಮನೇಲಿ ಸ್ವಲ್ಪ ಕಷ್ಟ ಇತ್ತು, ಅದಕ್ಕೋಸ್ಕರ ನಾವು ಇದು ಮುಂದುವರ್ಸ್ಕೊಂಡ್ವಿ.
ಹಾ ಹಾ. ಹಾ. ಇದನ್ನ ಮುಂದುವರ್ಸ್ಕೊಂಡ್ ಹೊಂಟೀರಿ.
ಹಾ ಹೌದು, ದಿವಸ ಆಯ್ತು.
ಹ್ಮ್.
ಮತ್ತೆ ಇದು ರೈತರು ಸಣ್ಣ ಪುಟ್ಟ ಬಂಡಿಯವರು ಕೆಲಸ ಮಾಡೋರು ಯಾರು ಬಂದ್ರೆ, ಇಲ್ಲ ನಮಗೂ ಒಂದ್ ರೇಟ್ ಮಾಡಿ ಹಾಕೊಡ್ರಿ ಅಂತಂದ್ರೆ ನಾವು ಅವ್ರಿಗೆ ನಮ್ಗಿಂತ ಬಿದ್ದಿರೋ ರೇಟ್ಗೆ ಒಂದು 3 ರೂಪಾಯಿ 2 ರೂಪಾಯಿ ರೇಟ್ಗೆ ಕಮ್ಮಿ ಹಾಕಿ ಕೊಡ್ತೀವಿ ನಾವು.
ಹ್ಮ್. ಹ್ಮ್.
ಅವ್ರಿಗೆ ಅನುಕೂಲ ಆಗುತ್ತೆ ಮಾರಕ.
ಹ್ಮ್.
ಜಾತ್ರೆಗೆ ಅಂದ್ರೆ ಸಣ್ಣ ಪುಟ್ಟ ಬಂಡಿ ಇರ್ತಾವಲ್ಲ, 10 ರೂಪಾಯಿ ಜಾತ್ರೆ ಅವ್ರು ಮಾಡ್ತಿರ್ತಾರಲ್ಲ, 10 ರೂಪಾಯಿ ಗ್ಲಾಸ್ ಕೊಡ್ತಾರ ಅವರು, ಅವ್ರಿಗೆ ಪ್ರಾಫಿಟ್ ಆಗುತ್ತೆ.
ಹಾ, ಜಾತ್ರೆ ಒಳಗ್ ಮಾರೋರು. ಹ್ಮ್. ಹಾ.
ನಮ್ಮ ಹತ್ರ ತಂದು ಹೋಗಿ ಹೋಲ್ಸೇಲ್, ನಾವು ಹೋಲ್ಸೇಲ್ ಕೊಡ್ತೀವಿ ಅವ್ರಿಗೆ, ಅವ್ರಿಗೆ ಪ್ರಾಫಿಟ್ ಆಗೋಷ್ಟು ನಾವು ಅವ್ರಿಗೆ ಒಂದು ಉಳಿಯುತ್ತೆ.
ಹ್ಮ್. ಹ್ಮ್.
ನಾವು 9 ರೂಪಾಯಿ 8 ರೂಪಾಯಿ ಹಂಗ 10 ರೂಪಾಯಿ ಹಂಗತ್ತ ರೇಟ್ ಮಾಡಿಕೊಡ್ತೀವಿ.
ಹ್ಮ್. ಓಕೆ.
ಈಗ ನಿಮ್ಮ ಈ ಇದು ಕಾಲಕಾಲೇಶ್ವರ ಫ್ರೂಟ್ ಸೆಂಟರ್ ಲ್ಯಾಂಡ್ ಮಾರ್ಕ್ ಹೇಳ್ರಿ ನಮ್ಗ, ಎಲ್ಲಿ ಬರುತ್ತೆ ಇದು?
ಹಾ, ಹೌದು. ಕುಷ್ಟಗಿ ನಿಯರ್ ಇಲ್ಲಿ ಫ್ಲೈಓವರ್ ಕೆಳಗಡೆ, ತಾವರ್ಗೆರೆ ರೋಡ್, ಮತ್ತೆ Basava circle, Doctor BR Ambedkar circle, Tavaragere road ವೃತ್ತ, ತಾವರ್ಗೆರೆ ರೋಡ್, ಇಲ್ಲೇ ಹೊಸಪೇಟೆ ರೋಡ್.
ಹಾ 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 ವೃತ್ತ, ದಾವಣಗೆರೆ ರೋಡ್ಗೆ ಬರುತ್ತೆ. ಓಕೆ ಓಕೆ. ಇಲ್ಲಿ ಬಂದ್ರೆ ನೀವು ಗ್ರಾಹಕರು ಇರ್ಬೋದು ಅಥವಾ ಮಾರಾಟಗಾರರು ಇರ್ಬೋದು, ಅವ್ರಿಗೂ ಕೂಡ ನೀವು ಕೊಡ್ತೀರಿ.
ಮಾರ್ಕೆಟ್ ಯಾರು ಹೋಲ್ಸೇಲ್ ರೀತಿ ನಾವು ಕೊಡ್ತೀವಿ. ಹೌದು,
ಈ ಮದುವೆ ಸಮಾರಂಭಗಳಲ್ಲಿ ಏನಾರು ಕೇಳಿದ್ರೆ ಕೊಡ್ತೀರಾ?
ಖಂಡಿತ ಕೊಡ್ತೀವಿ. ಅವ್ರಿಗೆ ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲ್ ಕೊಡ್ತೀವಿ, ಇಲ್ಲಾಂದ್ರೆ ನಾವು ಅಲ್ಲೇ ಬಂದು ಕಟ್ ಮಾಡಿ ಕೊಡಪ್ಪ ಅಂದ್ರೆ ನಾವು ಹೋಗಕ್ಕೆ ನಾವು ಸಿದ್ಧ.
ಅಲ್ಲಿಗೆ ಹೋಗಿ ಕಟ್ ಮಾಡ್ಕೊಡ್ತೀರಿ.
ಅಲ್ಲಿ ಹೋಗಿ ಕಟ್ ಮಾಡ್ಕೊಡ್ತೀವಿ.
ಓಕೆ, ಹಂಗಾದ್ರೆ ನಮ್ಮ ಈ ಒಂದು ವಿಡಿಯೋ ನೋಡ್ಕೊಂಡು ನಮ್ಮ ವೀಕ್ಷಕರು ಯಾರಾದ್ರೂ ಫೋನ್ ಮಾಡಿದ್ರು ಅಥವಾ ಗ್ರಾಹಕರು ಇನ್ಯಾರೋ ವ್ಯಾಪಾರಸ್ಥರು ಫೋನ್ ಮಾಡಿದ್ರಂದ್ರ ಅವ್ರಿಗೆ ನೀವು ಸ್ಪಂದಿಸ್ತೀರಿ?
ಹಾ, ಹೌದೌದು. ಖಂಡಿತ ಸಂಧಿಸ್ತೀವಿ ನಾವು.
ಸ್ಪಂದಿಸ್ತೀರಿ.
ಹಾ, ಹೌದು.
ಓಕೆ ಸರ್, ಹೇಳ್ಬಿಡ್ರಿ ನಿಮ್ ಮೊಬೈಲ್ ಸಂಖ್ಯೆ ಹೇಳ್ರಿ.
ನಮ್ಮ ಮೊಬೈಲ್ ನಂಬರ್ 8152923675.
ಹ್ಮ್ ಹ್ಮ್ Okay sir.
ನಮ್ಮ ಅಣ್ಣವ್ರ ನಂಬರ್ ಇನ್ನೊಂದು ನಮ್ಮ ಅಣ್ಣವ್ರ ನಂಬರ್ ಐತೆ 7406972134.
ಹಾ ಹೇಳ್ರಿ. ಹಾ ಓಕೆ, ಈ ಒಂದು ಸಂಖ್ಯೆಗೆ ಕರೆ ಮಾಡಿದ್ರಂದ್ರ ನೀವು ಒಂದು ಈ ವ್ಯವಸ್ಥೆ ಸೌಲಭ್ಯವನ್ನ ಮಾಡಿಕೊಡ್ತೀರಿ, ನೀವು
ಹಾ, ಖಂಡಿತ ಸರ್, ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ.
ವ್ಯವಸ್ಥೆ ಮಾಡಿಕೊಡ್ತೀರಿ.
ಅದು ಎಷ್ಟು ಜನ ಇರ್ಲಿ ಎಷ್ಟೇ ಮಾಡ್ಲಿ, ಹೋಗಿ ಅವ್ರು ಕಟ್ ಮಾಡಿ ತಿನ್ನಿಸ್ಬರ್ತೀವಿ.
ಹಾ ಹಾ ಮದುವೆ ಸಮಾರಂಭಗಳಲ್ಲಿ ಅಲ್ಲೇ ಸ್ಪಾಟ್ನಾಗ ಹೋಗಿ ಕಟ್ ಮಾಡಿ ಕೊಡ್ತೀರಿ.
ಕಟ್ ಮಾಡಿ ಕೊಡ್ತೀವಿ.
ಲೋಕಲ್ ಸ್ಥಳೀಯವಾಗಿದ್ರ
ಹಣ್ಣು ಲೋಕಲ್ ಆದ್ರೆ ಇರ್ಲಿ, ಬೇರೆ ಊರಾಗಿರ್ಲಿ, ಖಂಡಿತ ಮಾಡಿಕೊಡ್ತೀವಿ.
ಬೇರೆ ಊರಿಗೆ ಹೋಗಿ ಮಾಡಿಕೊಡ್ತೀರಿ. ಓಕೆ ಓಕೆ, ನಿಮ್ ಓಕೆ,
ಖಂಡಿತ ನಾವು ಮಾಡ್ಕೊಡ್ತೀವಿ. ಆ ವ್ಯವಸ್ಥೆ ಮಾಡ್ಕೊಡೋದು ನಮ್ಮ ಜವಾಬ್ದಾರಿ.
ನಿಮ್ ಜವಾಬ್ದಾರಿ. fruits ಅಂಗಡಿಗಳನ್ನ ಯಾಕೆ ಇಟ್ರಿ ಅಂತ?
fruits ಅಂಗಡಿ ಅನ್ನೋಕೆ ಏನೈತ್ರಿ, ಇವಾಗ ಕಬ್ಬಿಂದ ಬಂತು, ನಾವು ಟನ್ ಗಟ್ಲೆ ನಾವು ಇಲ್ಲೇ ತಾಂತೀವಿ.
ಹ್ಮ್
ಹೊಸಪೇಟೆ ಆಯ್ತು, ಇಲ್ಲಿ ಆಲ್ಮಟ್ಟಿ ಆಯ್ತು, ಟನ್ ಗಟ್ಲೆ ತಗೊಂಬಂದು ಇವಾಗ ಜ್ಯೂಸು ಜನ ಕೋಲ್ಡ್ ಕೇಳ್ತಾರೆ.
ಹ್ಮ್ ಹ್ಮ್
ಕೋಲ್ಡ್ ಇವಾಗ ಎಲ್ಲಿ ಬೇಕ್ರಿಲಿ ಅಲ್ಲಿ ಕಿರಾಣಿ ಅಂಗಡಿಲಿ ಆಯ್ತು ಜ್ಯೂಸ್ ತಗೊಂಡ್ ಕುಡಿತಾರೆ. ಅದು ನ್ಯಾಚುರಲ್ ಇರಲ್ಲ, ಎಲ್ಲ ಕೆಮಿಕಲ್ಸ್.
ಹಾ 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 ಹಾ
ನಮ್ ಕೆಮಿಕಲ್ಸ್ ಏನಿಲ್ಲ, ನಮ್ದು ನ್ಯಾಚುರಲ್ ಇರೋದು.
ಹ್ಮ್
ನ್ಯಾಚುರಲ್ ಬಂತು ಇವಾಗ ಅವರು ಯಾರು ಕಾಮಿಡಿ ಆದವ್ರಿಗೆ ಆ ರೀತಿ ಜನ ಇದು ಮಾಡುದು, ಒಟ್ಟು ಕೊಡೋದು, ಎಲ್ಲದು ಕೊಡೋದು.
ಹ್ಮ್ ಕಿಡ್ನಿ ಸ್ಟೋನ್ ಅದು.
ನಮ್ದು ಕಬ್ಬಿನ ಜ್ಯೂಸ್.
ಹ್ಮ್
ಕಬ್ಬಿನ ಜ್ಯೂಸ್ ಬಂತು ನ್ಯಾಚುರಲ್ ಕೊಡ್ತೀವಿ.
ಹ್ಮ್
ಯಾವ್ದೋ ರೀತಿ ಐಸ್, ಅವ್ರ ಐಸ್ ಕೇಳಿದ್ರೆ ಐಸ್ ಹಾಕ್ತಿವಿ, ಇಲ್ಲ ಅಂದ್ರೆ ಐಸ್ ವಿತೌಟ್ ಅಂದ್ರೆ ವಿತೌಟ್ ಐಸ್ ಕೊಡ್ತೀವಿ.
ವಿತೌಟ್ ರೈಸ್ ಕೂಡ ಕೊಡ್ತೀರಿ. ಹ್ಮ್
ಆ ರೀತಿ ಬೆಳಗ್ಗೆ ಎದ್ದು ಜನ ನಮ್ಮ ಹತ್ರನೇ ಬರ್ತಾರೆ. ಯಾವ್ದೊಂದು ಎಳ್ನೀರು ಕುಡಿಯಕಾತು 50 ರೂಪಾಯಿ ಕೊಡ್ತೀವಿ.
ಹಾ 50 ರೂಪಾಯಿ ಒಂದು ಎಳ್ನೀರು.
50 ರೂಪಾಯಿ ಒಂದು ಎಳ್ನೀರು. ಕಲ್ಲಂಗಡಿ ಬಂತು ಬೆಳಗ್ಗೆಯಿಂದ ನಾವು ಎಷ್ಟು 6 ಗಂಟೆಗೆ ಓಪನ್ ಮಾಡ್ತೀವಿ. ಎಲ್ಲ ಕ್ಲೀನ್ ಆಗಿ ಮಾಡ್ಕೊಂಡು 6 ಗಂಟೆಗೆ ಓಪನ್, 6:30 6 ಗಂಟೆಗೆ ಓಪನ್ ಮಾಡ್ತೀವಿ.
ಬೆಳಗ್ಗೆ 6 ಗಂಟೆಗೆ? ಹಾ ಹಾ ಸಾಯಂಕಾಲ
ಎಲ್ಲ ಸಾಯಂಕಾಲ 9:30
9:30 ತನಕ ಕಲ್ಲಂಗಡಿ ವ್ಯಾಪಾರ ನಡೆಯುತ್ತೆ.
9:30 ಕಲ್ಲಂಗಡಿ ವ್ಯಾಪಾರ ಮಾಡ್ತೀವಿ.
ಏನ್ರಿ ಇದು?
ಸಾಯಂಕಾಲ ಅಂದ್ರೆ ಇವಾಗ ರಂಜಾನ್ ಒಂದ್ ಬಂತು.
ಹ್ಮ್ ಹ್ಮ್
ರಂಜಾನ್ಗೆ ಹೆಚ್ಚಿನ ಮುಸ್ಲಿಂ ಜಾಸ್ತಿ ತಿನ್ನೋದು.
ಹಾ
ಮತ್ತೆ ನಮ್ ಶಿವರಾತ್ರಿ ಬಂತು.
ಹ್ಮ್
ಶಿವರಾತ್ರಿ ಮತ್ತೆ ಇದು ಮತ್ತೆ ಯಾರು ಉಪವಾಸ ಇರ್ತಾರ ಅವ್ರಿಗೆ ಮತ್ತೆ ಕೆಜಿ ಗಟ್ಲೆ ತಂದು ಹೋಗೋರು ಜಾಸ್ತಿ.
ಹ್ಮ್ ಹ್ಮ್ ಹಾ ಹಾ ಹಣ್ಣು ಹಣ್ಣು ಕೆಜಿ ಗಟ್ಟಲೆ ಒಯ್ತಾರ.
ಒಬ್ಬೊಬ್ರು ಉಪವಾಸ ಇರೋರು ಇಲ್ಲೇ ಬಂದು ತಿನ್ನೋರು ಜಾಸ್ತಿ.
ಒಂದ್ ಹಣ್ಣು ಎಷ್ಟು ಕೆಜಿ ಇರುತ್ತೆ ಇದು?
ಒಂದ್ ಹಣ್ಣು 2.5ರಿಂದ 3 ಕೆಜಿ, 5 ಕೆಜಿ, 6 ಕೆಜಿ ಈ ರೀತಿ.
5 ಕೆಜಿ ಹಣ್ಣು ಇದ್ರೆ ಏನ್ ರೇಟ್ ಹಾಕಿ ಕೊಡ್ತೀರಿ?
150 ರೂಪಾಯಿ ಕೊಡ್ತೇವೆ.
100-150 ರೂಪಾಯಿ.
100 150.
100-150 ರೂಪಾಯಿ ಒಟ್ಟು.
100 150 ರೂಪಾಯಿ.
ಓಕೆ ಓಕೆ, ಒಳ್ಳೆ ಮಾಹಿತಿ ನೀಡಿದ್ರಿ ಇವರ. ಬೇಸಿಗೆ ಒಳಗ ಜನರು ತಂಪಾಗಿರ್ಲಿಕ್ಕೆ ಮೂರು ವ್ಯವಸ್ಥೆಗಳನ್ನು ಮಾಡಿರಿ, ಅದೇ ನಿಮ್ಮ ವಿಶೇಷ, ಅಂಗಡಿ ವಿಶೇಷ.
ಖಂಡಿತ. Sir, thank you sir.
Okay okay, ಮುಗಿಸಣ್ರಿ.
Okay.
Thank you. Okay ವೀಕ್ಷಕರೇ, ಇದುವರೆಗೆ ನೀವು ಕಾಲಕಾಲೇಶ್ವರ ಫ್ರೂಟ್ ಸೆಂಟರ್ ನ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರಿ. ಬಹಳ ಅದ್ಭುತವಾಗಿತ್ತು. ಈ ಬೇಸಿಗೆ ಕಾಲದಲ್ಲಿ ಮನುಷ್ಯ ತಂಪಾಗಿರ್ಲಿಕ್ಕೆ ಕಲ್ಲಂಗಡಿ ಹಣ್ಣನ್ನ ಸೇವನೆ ಮಾಡಿದ್ರ ದೇಹ ತಂಪಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನ ತುಂಬಾ ಚೆನ್ನಾಗಿ ವ್ಯಕ್ತಪಡಿಸಿದ್ರು. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾಗಿ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಏನ್ ಸರ್ ನಿಮ್ಮ ಹೆಸರು?
ನನ್ನ ಹೆಸರು ವೀರಣ್ಣ ಕಲ್ಕಬಂಡೆ ಅಂತ.
ವೀರಣ್ಣ ಕಲಕಬಂಡಿ. ಹಾ ಹಾ ಹಾ
ನಾವು ಜಿಲ್ಲಾಧ್ಯಕ್ಷರು ರೈತ ಸಂಘದ ರೈತ ಮೋರ್ಚಾ. ವಿಶೇಷವಾಗಿ ಈ ಬೇಸಿಗೆ ದಿನದಾಗ ಕಲ್ಲಂಗಡಿ ಒಂದು ಪ್ರಸಿದ್ಧವಾದ ಒಂದು ವಾತಾವರಣ ಅಂತಾನೆ ತಿಳ್ಕೊಬಹುದು ನಾವು ನಮ್ಮ ಕುಷ್ಟಗಿ.
ಹಾ
ಬೇರೆ ಕಡೆ ಎಲ್ಲ ಬೇಸಿಗೆ ಟೈಮ್ನಲ್ಲಿ ಒಂದು ಇಲ್ಲಿ ಅಚ್ಚುಕಟ್ಟಾಗಿ ಮತ್ತು ನೀಟಾಗಿ ಒಂದು ಸಮೃದ್ಧಿ ಬೆಳ್ತಕ್ಕಂತ ಒಂದು ವಾತಾವರಣ ಇದೆ ನಮ್ಮ ಕುಷ್ಟಗಿ.
ಹ್ಮ್
ವಿಶೇಷವಾಗಿ ಕೊಪ್ಪಳ ಜಿಲ್ಲಾದಾಗ ಕಲ್ಲಂಗಡಿ ಒಂದು ಉತ್ತಮ ಬೆಳೆ ಬೆಳಿತಾರ, ಅದರ ಬಗ್ಗೆ ಎರಡು ಮಾತಿಲ್ಲ.
ಹಾ ಹಾ ಓಕೆ, ಈ ಕಲ್ಲಂಗಡಿ ಹಣ್ಣು ತಿನ್ನಕ್ ಬಂದಿರಿ ಸರ್ ಇವತ್ತು?
ಹೌದು.
ಏನ್ ಹೇಳ್ತೀರಿ ಇದ್ರ ಬಗ್ಗೆ ಇದ್ರೆ ಹೇಳ್ರಿ ಇವ್ರು.
ಇದರ ಬಗ್ಗೆ ನಮ್ಮ ಸ್ಥಳೀಯರು ಏನಿದ್ದಾರೆ, ನೀಟಾಗಿ ಕ್ಲೀನ್ ಆಗಿ ಒಂದು ವ್ಯವಸ್ಥೆಯನ್ನ ಇಟ್ಕೊಂಡು ಒಂದು ಉತ್ತಮವಾದ ಒಂದು ವ್ಯವಹಾರ ಒಂದು ಸಂಬಂಧವನ್ನು ಇಟ್ಕೊಂಡಿರ್ತಾರೆ. ಆದ ಕಾರಣ ಈ ಕುಷ್ಟಗಿ ಒಂದು ಎಲ್ಲಾ ತಾಲೂಕಿಗಿನ ನಮ್ದು ವಿಶೇಷವಾಗಿ ನಮ್ಮ ಕುಷ್ಟಗಿ ತಾಲೂಕು ಒಂದು ವಿಶಿಷ್ಟತೆ ಅಂದ್ರೂ ಕೂಡ ತಪ್ಪಾಗ್ಲಾರ್ಕಿಲ್ಲ.
ಹಾ
ಇಲ್ಲಿ ಒಂದು ಸಂಬಂಧ ಅಣ್ಣ ತಮ್ಮರಾಗಿ ಒಂದು ಬಾಂಧವ್ಯ, ಒಂದು ಉತ್ತಮ ಬಾಂಧವ್ಯ ಇಟ್ಕೊಂಡು ಒಂದು ವ್ಯವಹಾರಿಕವಾಗಿ ಒಂದು ಉತ್ತಮ ಒಂದು ವ್ಯವಹಾರದ ಜ್ಞಾನ ಇರೋದರ ಜೊತೆಗೆ ಒಂದು ಅವಿನಾಭಾವ ಸಂಬಂಧ ಇದೆ ಇಲ್ಲಿ ಕುಷ್ಟಗಿದು.
ಹ್ಮ್ ಹ್ಮ್ ಯಾವ್ದೇ ರೀತಿಯ ಕೆಮಿಕಲ್ ಅದು ಇದು ಹಾಕಿ.
ಇಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಆ ತರ ಕೆಮಿಕಲ್ ಅವು ಏನು ಸಂಬಂಧ ಇಲ್ಲ, ಅವು ಏನೋ ನಡೆದಿಲ್ಲ ಅಂತ ನನ್ನ ಭಾವನೆ.
ಹ್ಮ್ ಹ್ಮ್ ಇಲ್ಲಿ ಹೆಂಗ್ ಕೊಡ್ತಾರ್ರಿ ಇವ್ರು?
ಇವರು ಎಲ್ಲರೂ ಈಗ ಒಂದು ಇದಕ್ಕ ಒಂದು ಪ್ಲೇಟ್ಗೆ 10 ರುಪೀಸ್ ತಗೊಂತಾರೆ, 10 ರೂಪಾಯಿ.
ಚೆನ್ನಾಗಿರ್ತಾರೆ ಟೇಸ್ಟ್ ಎಲ್ಲ?
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ನೀವು ಬರ್ತಿರ್ತೀರಿ ಯಾವಾಗ್ಲೂ?
ನಾವು ಕಡಿಮೆ ಅಂದ್ರೆ ಒಂದ್ ದಿವ್ಸಕ್ಕೆ ಎರಡು ಬೇರೆ ಇಲ್ಲಿ ಒಂದು ತಂಪಾದ ಒಂದು ಕಲ್ಲಂಗಡಿಯನ್ನ ತಿಂದು ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು.
ಹಾ ಹಾ ಓ, ಈ ಹಣ್ಣು ತಿನ್ನೋದ್ರಿಂದ ಏನೇನ್ ಆಗುತ್ತೆ?
ಏನದ ಈಗ ಈಟ ಬೇಸಿಗೆ ಕಾಲ ಅಲ್ಲ, ಈ ಒಂದು ಒಂದು ಮೈಯೆಲ್ಲ ಒಂದು ಕೋಲ್ಡ್ ತಣ್ಣಗ ನಮ್ಮ ಆರೋಗ್ಯವಾಗಿ ಒಂದ್ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹಿರಿಯರು ಮಾಡ್ಕೊಂತ ಬಂದಂತ ಪದ್ಧತಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ.
ದೇಹವನ್ನ ತಂಪಿಸ್ಕೊಳ್ಬೋದು. Okay sir, okay sir.
Cholesterol ಇರಲ್ಲ, ಏನೇ ಇರಲ್ಲ.
ಹಾ ಹಾ ಈಗ ಕೆಲವರು ಈ ನೈಸರ್ಗಿಕವಾದಂತ ಹಣ್ಣನ್ನು ತಿನ್ನೋದ್ ಬಿಟ್ಟು ಈ ಕೂಲ್ ಡ್ರಿಂಕ್ಸ್ ಗಳನ್ನ ಬೇರೆ ಬೇರೆ ಇವನ್ನ ಕುಡಿಯಕ್ ಹೋಗ್ತಾರಲ್ಲ, ಅಂತವ್ರ ಬಗ್ಗೆ ಏನ್ ಹೇಳ್ತೀರಿ?
ಕೂಲ್ ಡ್ರಿಂಕ್ಸ್ ಒಳಗೆ ಹೇಳ್ಬೇಕಂದ್ರ ಈಗಿನ ವಾತಾವರಣದಾಗ ಈಗಿನ ಜೀವಮಾನದಾಗ ನಾವ್ ಯಾವ್ದು ಕುಡಿಬಾರ್ದು.
ಹ್ಮ್
ಯಾಕಂದ್ರ ಪ್ರತಿಯೊಂದದಾಗ್ನು ಕೆಮಿಕಲ್ ವ್ಯವಸ್ಥೆ ಇದ್ದೇ ಇರುತ್ತೆ.
ಹಾ
ಮಜ್ಜಿಗೆ ಕೊಡ್ರಿ, ಎಳ್ನೀರು. ನಾವು ಏನು ಭೂಮಿಲಿದ್ದ ಏನು ಬೆಳಿತೀವಲ್ಲ, ಅದು ಒಂದು ನೈಸರ್ಗಿಕವಾಗಿ ಅದು ಪೌಷ್ಟಿಕ ಆಹಾರ ಅಂತ ನಾವು ಭಾವಿಸ್ಬೇಕು.
ಓಕೆ ಸರ್, ಒಳ್ಳೆ ಮಾಹಿತಿ ನೀಡಿದ್ರಿ ನೋಡಿ sir. Thank you sir.
Thank you, thank you, thank you, thank you.
Thank you ಅಧ್ಯಕ್ಷರೇ, ನಮಸ್ಕಾರ.
ತಮಗೂ ಕೂಡ ಒಳ್ಳೇದು.
ಓಕೆ.